ನೀನು ಈ ಥರ ಸೋಕಿ ಹೊಡಿತಾರವಳು ನೀನು ಬಂದಂಗಾಯ್ತಾ? ಬದುಕು ಬಾಳು ನಿಗೈತದ ನಿನಗೆ.
ನನಗೇನು ಹೇಳಿಯೇ? ನನಗೆ ಕೇಳಿಯೇ ನೀನು? ನಿನ್ ಕೆಲ್ಸ ನೀನ್ ಮಾಡ್ಕೊಂಡು ಹೋಗು ಸುಮ್ಮನೆ. ಬಂದಿರೋ ಕೆಲಸ ಮುಗಿಸ್ಕೊಂಡು ದಾನ ಕೊಟ್ಟು ಬರ್ಬೇಡ ನೀನು ಮಾತಾಡಕ್ಕೆ.
ಹ್ಞೂ ಬತ್ತೀನಿ ನಿನ್ ಕುಟೆ ಮಾತಾಡೋಕ್ಕೆ. ತಿಕಾ ಮುಚ್ಕೊಂಡು ಎದ್ದು ನಡಿ ಹೋಗದ. ಅಲ್ಲ ಚೂಡಿದಾರ ಬೇಕಾ ನಿನ್ಗೆ ಈ ವಯಸ್ಸಲ್ಲಿ? ನೋಡು ನೋಡು ಯಾವ ಥರ ಸೋಕಿ ಬಂದ್ಬಿಟ್ಟಿದಿ ಅಂತ.
ಏಯ್, ಯಾವ ನೀನ್ ಕೇಳಕ್ ನನ್ನ? ನೀನ್ ಯಾರು ಅಂತ ಯಾವ ನೀನ್ ಕೇಳಕ್ಕೆ ನೀನು? ನಾಚ್ಕೈಕೋ ನಿನ್ ಜನ್ಮಕ್ಕೆ ನಾಚ್ಕೈಕೋ ಹೇಳು, ಕೇಳಕ್ ನಾಚ್ಕೈಕೋ ನಿನ್ಗೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕಂದರು ಹೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನೀನ್ ಯಾವ ನಾಯಿ ಮಾತಾಡ್ಸ್ತಂತ ಮಾತಾಡಕ್ ಬಂದಿದ್ದಿ? ಇಲ್ಲಿ ಯಾರು ಅವ್ರ ಅನ್ಕ ಬಂದಿದ್ದಿ ನೀನು? ಮಾನ ಮರ್ವದಿಲ್ವ ನಿನ್ಗೆ? ನಾಚ್ಕೈಕೋ ನಿನ್ ಜನ್ಮಕ್ಕೆ ಇಲ್ಲಿಗೆ ಬರಕ್ಕೆ ಯಾಕೆ ಬಂದಿದೀಯ ನೀನು? ನಾ ಬ್ಯಾಡ ಅಂತ ಬುಟ್ಟ ಪುಟ್ ಬಂದ್ಮೇಲೆ ತಿಕಾ ಮುಚ್ಕೊಂಡು ಹೆಂಗಿರ್ಬೇಕು ಹಂಗಿರೋದ್ ಕಲಿಯಾಗು ನೀನು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಓಹೋ ಹಂಗ ನೋಡು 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 ಮಗ ನೋಡು, ದುರಂಕಾರದಲ್ಲಿ ಹೆಂಗೆ ಮಾತಾಡ್ತಾ ಇದ್ದಾಳು ಅಂತ. ಮಗ ಅವಳಿಗೂ ನನಗೂ ಬೇಡ ಮಾತು. ಅವಳು ಸೋಕಿಗೆ ಬಂದ್ಬಿಟ್ಟವಳೆ. ಇವಳು ಚೂಡಿದಾರ ಆ ದಾರ ಈ ದಾರ ಅಂತ ಇವಳು ಇಕ್ಕಳಾಗ ಇವಳು ಯಾವ ಥರ ಸೋಕಿಗೆ ಬಂದವಳು ನೋಡು. ಈ ಥರ ಸೋಕಿಗೆ ಬಂದಿರೋಳು ಇವಳು. ಇವಳು ಬದುಕು ಬಾಳು ಮಾಡ್ಕೊಂಡು ಮನೆ ಉಳ್ಸೋಳು ಇವಳು. ಇವಳು ಆಟವೇ ಬೇರೆ ಆಗದೆ, ಇವಳು ಇವಳು ನಡವಳಿಕೆನೇ ಚೇಂಜ್ ಆಗದೆ ಕತೆ. ಬಂದವಳೆ ಇಲ್ವ ಕೇಳ್ಬಿಡವತ್ತಾಗ ಒಂದು ಮಾತಾ, ಬಂದವಳೆ ಇಲ್ವ ಕೇಳು.
ಅವಳನ್ನೇನು ಕೇಳು ಅಂದಿ? ಬರಕಿಲ್ಲಕ ಹೋಗು. ಅವಳು ಬೇರೆ ಕೇಳ್ತೀನಿ ಕಣ, ನಾನು ಬರಕಿಲ್ಲ ಅಂದ್ಮೇಲೆ ಬರಕಿಲ್ಲ. ಎಷ್ಟು ಸತಿ ಹೇಳ್ಬೇಕು ನಿನಗೆ? ನಾಚ್ಕೈಕಿಲ್ವಾ ಜನ್ಮಕ್ಕೆ? ಹೋಗ್ತೀಕ ಮುಚ್ಕೊಂಡು ನಿನ್ ಬಂಗ ಏನಿದೆ ಅದು ನೋಡೋಗು ಹೋಗಿ. ಇಲ್ಲಿ ಬಂದಿರುವೆ ನೀನು ದೊಡ್ಡ ಮನ್ಸ್ನಂಗೆ ಬಂದಿರುವೆ. ನಾಚಿಕೆ ಮಾನ ಮರುವುದು ಏನಾರು ಇದ್ದಿದ್ರೆ ನೀನು ಹಿಂಗ್ ಬತ್ತಿತ್ತಿಲ್ಲ ನೀನು. ಅವೇನು ಇಲ್ದ ಹೊತ್ಕೆ ಹಿಂಗ್ ಬಂದಿರೋದು ನೀನು. ತಿಗ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಹೋಗು ಹೋಗು.
ಏನು ದುರಂಕಾರ ತೋರಿಲ್ಲ ನೀನು, ಎಷ್ಟು ದುರಂಕಾರ ನಿನಗೆ. ನೋಡಿ ತೋರಿಸ್ತೀನಿ ನಾನು ಏನು ಅಂತ. ನಾನೇನೋ ಓಲೆ ಅಂತ ಸುಮ್ಮನಿರೋದ್ಕೇನೋ.
ತೋರ್ಸೋಗ ಅದೇನು ತೋರ್ಸಿ ಅದೇನು ತೋರ್ಸಿ ತೋರ್ಸೋಗಪ್ಪ, ಬೇಡ ಬೇಡ ಅಂತಿದಾರ. ನೀನ್ ತೋರಿಸ್ತಾನೆ ದಿನ ನೋಡ್ತಾನೆ ಅವನಿ ಕತೆ. ನಿನ್ ಆಟಗಳ ನಿನ್ ಆಟಕ್ಕೆ ಬೆಂಕಿ ಕ ಹೋಗು ಹೋಗು. ಯಾರ ಮಕ್ಕಕ್ಕೆ ಯಾಕೋ ಸುಗ್ಬಿಟ್ಟಾರು. ಈ ವಯಸ್ಸಲ್ಲಿ ನೀನು ಹುಡುಗಿರ್ ಕೊಟ್ಟು ಪೋರ ಮಾತಾಡಕ್ ನಿಂತಿರೋ ನೀನು. ನೀನು ನೀನ್ ಗನದಾರಿ ಕೆಲಸ ಮಾಡಿದ್ದೀರ ಅಂತ ನನ್ಗೆ ಹೇಳಕ್ ಬಂದಿದೀಯಾ? ನನ್ನೇನ್ಲ ತಪ್ಪು ಹುಡ್ಕಂಗಿದ್ದದ ನೀನು? ನಾನೇನ್ ತಪ್ಪು ಮಾಡಿದ್ದಾನ? ನನ್ನೇನ್ ತಪ್ಪು ಹುಡ್ಕಂಗಿದ್ದದ ಹೇಳು. ಇಂಥ ತಪ್ಪು ಮಾಡಿದೀಯ ಅಂತ ಹೇಳ್ಸ್ಬಿಡು ಯಾರ ಕೈಲಾರಿಯ, ಆಗ ಒಪ್ಕೊತೀನಿ. ನಿನ್ನಾರ ಹೇಳ್ತೀನಿ, ಸಾರಿ ಸಾರಿ ಹೇಳ್ತೀನಿ ನಿಂದ ಬೇಕಾರೆ. ಇಂಥ ತಪ್ಪು ಮಾಡಿದೀಯ ನೀನು ಅಂತ ನಂದು ಹೇಳಂಗಿದ್ದದ್ ನೀನು. ನಾಚಿಕೆ ಮಾನ ಮರುವದೇನದು ಏನಾರು ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು. ಬಾಯಿ ಮುಚ್ಕೊಂಡು ಹೋಗು, ಜಾಸ್ತಿ ಮಾತಾಡ್ಬೇಡ ನೀನು. ಮಾತಾಡುವ ತಿರ್ಗವ ಮಾನ ಮರುವುದಿಲ್ದದ ನಂಗೆ. ಎಷ್ಟು ಉಗ್ಯೋದು ನಿನಗೆ? ಎಷ್ಟು ಅಂತ ಉಗ್ಯೋದು? ನಾಚ್ಕೈಕು ನಿನ್ ಜನ್ಮಕ್ಕೆ. ಯಾವನ್ ಬಂದ್ರು ನಾನು ಬರೋಕಿಲ್ಲ. ಹೋಗು ಹೋಗು, ನಾನು ಬರೋಕಿಲ್ಲ ಕತೆ.
ಇರಲಿ ಇರಲಿ, ನೀನು ಈ ಸೋಕಿ ತಿರ್ಗೆ ಸೋಕಿ ಬಂದಿರೋಳು ನೀನು. ಗಂಡ ಕುಟ್ಬಾಳಿಯ ನೀನು, ಗಂಡ ಕುಟ್ಬಾಳಿಯ ಹೇಳು. ಅದು ಯಾವನ್ ಮಾಡ್ಕೊಂಡಿದ್ದೀಯ ಏನೋ ಯಾರು ಗೊತ್ತು.
ಏ ಅಲ್ಲೇ ಬಿಗಿಡ್ದು ಮಾತಾಡು. ಹಲ್ಗ ಹೊಡೆದ್ರೆ ಕ್ಯಾಪಲ ಸೇರಿಸಿ ಅಲ್ಲೆಲ್ಲಿ ನುಣುಗುದ್ರಬೇಕು. ಲೋಪರ ನನ್ ಮಗನೇ, ಏನು ಅನ್ಕೊಬಿಟ್ಟಿದ್ದಿಲ್ಲ ನಿನ್ನಂಗೆ ಅನ್ಕೊಬಿಟ್ಟಿದ್ದಿಲ್ಲ.
ನಾನು ಏನಾರು ಸೋಕಿ ಮಾಡ್ತೀನಿ, ನಾನು ಏನಾರು ಮಾಡ್ತೀನಿ ಓಲ, ನನ್ನೇನ್ಲ ಕೇಳೋದು ನೀನು? ನೀನ್ ಯಾವನ್ ಕೇಳಕ್ಕೆ ನೀನು? ನಾಚ್ಕಾಯ್ಕು ನಿನ್ ಜನ್ಮಕ್ಕೆ. ನಿನಗೂ ನನಗೂ ಸಂಬಂಧ ಇಲ್ಲ ಅಂತ ಅಂದ್ಮೇಲೆ ತಿಕಾ ಮುಚ್ಕೊಂಡು ಎದ್ದೋಗೋ ಲೋಪರ್ ನನ್ನ ಮಗನೇ. ಎಷ್ಟ್ ಸತಿ ಹೇಳ್ಬೇಕು ನಿನಗೆ? ಏ ಲೋಪರು, ಹೋಗು ಹೋಗು, ಬಾಯಿ ಮುಚ್ಕೊಂಡು ನೀನು. ನಿನ್ ಕುಟೆ ಥೂ, ನಿನ್ನ ಗಂಡ ಅಂತ ಮಕ ನೋಡ್ಬೇಕಲ್ಲ ನಿನ್ನ, ಮಕ ನೋಡ್ಬೇಕ ನಿನ್ನ. ನಾಚಿಕೆ ಆಯ್ತು ನನಗೆ ನಿನ್ ಬಗ್ಗೆ, ನನ್ನ ಗಂಡ ಅಂತ ಹೇಳ್ಕೊಳಕ್ಕೆ ನನಗೆ. ಥೂ ನಿನ್ ಜನ್ಮಕ್ಕೆ. ಬಂದವನೇ ಇಲ್ಲಿ. ಏನ್ಲ ನಿನ್ನ ನೀನು ಹರ್ಕೊಳ್ಳೋದು ನೀನು ಜಾಸ್ತಿ ನೀನು? ಏನು ಹರ್ಕೊಂಡಿಯ ನೀನು? ನಾಚಿಕಾಯ್ಕೊಂಡು ನಿನ್ ಜನ್ಮಕ್ಕೆ ಹರ್ಕೊಳಕ್ಕೆ ನಿನಗೆ, ಮಾತಾಡಕ್ಕೆ ನಿನಗೆ. ಮಾನ ಮರ್ವದಿಲ್ ಬೇವರ್ಸಿ ನಿನ್ನ. ಹೋಗು ಬಾಯಿ ಮುಚ್ಕೊಂಡು ನೀನು. ಉದ್ಧಾರ ಐತಿಲ್ಲ ಹೇಳ್ಕೊಟ್ಟ ನಾನು, ನೀನು ಉದ್ಧಾರ ಐತಿಲ್ಲ ಹೇಳ್ತೀನಿ ಹೋಲ ನಿನ್ನ ನಿನ್ ಬಗ್ಗೆ. ಓ
ಇರಲಿ ಇರಲಿ ಕಣೆ, ಎಷ್ಟು ದಿವ್ಸ್ಕೊಂಡಿದ್ದೀನಿ ಇಲ್ಲಿ, ಎಷ್ಟು ದಿವ್ಸ್ಕೊಂಡಿದ್ದೀನಿ ನಾನು ನೋಡ್ತೀನಿ ಕಣೆ.
ಅತ್ತೆ ಮಾವ ಸುಮ್ಮನಿರಿ, ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ? ಸುಮ್ಮನಿರಿ.
ನೋಡು ಮಗ ನೋಡು, ಹಿರಿಯರು ಕಿರಿಯರೆಲ್ಲ ಇವಳು ನೋಡ್ಬಿಟ್ಟು ಕಲ್ತ್ಕೋಬೇಕು. ಇವಳ ಇವಳಂಗೆ ಕಲ್ತ್ಕೊಳ್ಳಿ ನೀವೇ, ಮಾನ ಉದ್ಧಾರ ಆಯ್ತದೆ ಇವಳಂಗೆ ಬುದ್ಧಿ ಕಲ್ತ್ಕೊಂಡ್ರೆ. ಅಲ್ಲ, ಯಾವ ಥರ ಸೋಕಿ ಬಂದಿದ್ದಿಲ್ಲ ತಿರ್ಕೆ ಬಡ್ಡಿ ನೀನು, ಯಾವ ಥರ ಸೋಕಿ ಬಂದಿದ್ದಿ? ಹೇಳೋರು ಕೇಳೋರು ಇಲ್ಲ ಅನ್ಕೊಂಡ್ರೆ ಹಿಂಗೆ ಆಗೋದು. ಓಹೋ, ಸೋಕಿ ನೋಡಿ ಸೋಕಿ, ಚೂಡಿದಾರ ಬೇಕು ಇವಳಿಗೆ ಈ ವಯಸ್ಸಲ್ಲಿ.
ನಾನು ಚೂಡಿದಾರನಾರ ಹಾಕತ್ತೀನಿ, ಇಲ್ಲ ಸೀರೆನಾರು ಉಟ್ಕತ್ತೀನಿ, ನನ್ನ ಇಷ್ಟ. ಅದನ್ನ ಬಿಟ್ಟು ನನ್ ಬಿಟ್ಟಿದ್ದು ನಿನ್ಗೇನು ಕಷ್ಟ? ನೀನೇನು ಹೇಳಿಯ ನೀನು? ನಿನ್ ಸಾವಾಸ ಬೇಡ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದ್ಮೇಲೆ ಇನ್ಯಾಕೆ ಕೇಳ್ತಾ ಇದೀನಿ ನೀನು ಅಂತ? ನಿನ್ಗೂ ನನಗೂ ಏನು ಸಂಬಂಧ ಇದ್ದದ್ದು? ಏನು ಸಂಬಂಧ ಇದ್ದದ್ದು?
ಹಾಗಾದ್ರೆ ಏನು ಸಂಬಂಧ ಇಲ್ವಾ? ಏನು ಸಂಬಂಧ ಇಲ್ವಲೇ?
ಏ ನಿನ್ಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ. ನೀನು ಯಾವಾಗ ಇನ್ನೊಬ್ರು ಕೊಟ್ಟು ಫೋನಲ್ಲಿ ಮಾತಾಡ್ದೋ ಅವತ್ತಿಗೆ ನನಗೂ ನಿನಗೂ ಸಂಬಂಧ ಮುಗೀತು. ಸುಮ್ಮನೆ ನನಗೆ ಹುಚ್ಚಿಗೆ ಚಿಡ್ಸ್ಬೇಡ ನೀನು, ಸರಿಯಾ? ಬಾಯ ಮುಚ್ಕೊಂಡು ಹೋಗು ನೀನು, ಜಾಸ್ತಿ ಮಾತಿಗೆ ತರಬೇಡ ನೀನು. ಹೋಗ್ತಾಗ ಇಷ್ಟು ಬೆಂಕಿ ಕಂದರು, ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕ ಅಂದರು. ಬಂದವನೇ ಇಲ್ಲಿ ಹರಿಕತೆ ಓದಕ್ಕೆ, ನೀನು ಹರಿಕತೆ ಕೇಳಕ್ಕೆ ಕೂತೀನಿ ಹೋಗು. ನಾನು ಬರೋಕಿಲ್ಲ ಅಂತ ಅಂದ್ಮೇಲೆ ಬರೋಕಿಲ್ಲ. ಹೆಂಗ್ ಕಂಡೀಷನ್ ಆಗಿದ್ದ ನಂಗೆ ಇರು, ನಾಚ್ಕಾಯ್ಕುವ. ಓ ಅವಳು ಸಿಗ್ನಿವಲ್ಲ ಅದಕ್ಕೆ ಇವಳಾರು ಸಿಗ್ಲಿ ಅಂತ ಬಂದಿದೀಯಾ? ಥೂ, ನಾನು ನಿನ್ನ ಇನ್ ಗಂಡ ಅಂತ ನಿನ್ನ ನೋಡ್ಬೇಕಾ ನಾನು? ಇಲ್ಲ ಫೋನ್ ಮಾಡಿದ್ದಾನ? ನನ್ನ ಯಾವ ಸವಾಸ ಬೇಡ ನನಗೆ, ನಿನ್ನ ಸವಾಸ ಬೇಡ ಹೋಗು ಅಂತ ನಾನು ನಾನು ಯಾಕಡ್ದಲ್ಲಿ ಹೊಡೆದಂಗೆ ಹೊಡೆದಾಕ್ಬಿಟ್ಟು ಬಿಟ್ಬಿಟ್ಟು ಬಂದೀನಿ ತಾನೇ. ಇನ್ನೇ ನೀನು, ಇನ್ನೇ ನಿನಗೂ ನನಗೂ ಸಂಬಂಧ? ನಿನಗೂ ಬೇಡ ನನಗೂ ಬೇಡ, ಹೋಗು. ನಿನ್ನ ಪಾಡ್ ನೀನಿರು, ನನ್ನ ಪಾಡ್ ನಾನಿರ್ತೀನಿ. ನೀನೇನು ಹೇಳೋದು ನೀನು? ನೀನೇನು ಹೇಳೋದು?
ಆಯಿತು ಬಿಡವ, ಆಯಿತು ಬಿಡು, ಬೇಡ. ನೋಡ್ತೀನಿ ಹೋಗು. ಅದು ಎಷ್ಟು ದಿವ್ಸಕಂಟಿದ್ದಿ ಇರು, ಎಷ್ಟು ದಿವ್ಸಕಂಟಿದ್ದಿ ನಾನು ನೋಡ್ತೀನಿ. ಇರೋಗು ಇರೋಗು. ಈ ಥರ ದುರಂಕಾರ ಬಂದಿರೋಳು ನೀನು, ಗಂಡನ ಕುಟ್ಬಾಳಿಯ ನೀನು? ಗಂಡನ ಕುಟೆ ನೀನು ಬಾಳ್ದಂಗೆ ಕತ್ತು ಹೋಗು ನೀನು. ನೀನು ಬಾಳ್ದಾಗ ನಾನು ಎಲ್ಗೋದನು? ನೀನು ಬಾಳ್ತೀಯ, ನೀನು ಬಾಳ್ತೀಯ ಕಣ.
ಏ ನಾನು ಬಾಳಕ್ಕಿಲ್ಲ, ನನಗೆ ಇಷ್ಟನೇ ಇಲ್ಲ, ಹೇಳ್ತಾ ಇಲ್ವಾ?
ಅತ್ತೆ ಸುಮ್ಮನಿರಿ ಅತ್ತೆ, ಇವಾಗ ಏನಕ್ಕೆ ಮಾತು? ಸುಮ್ಮನಿರಿ ಮಾವ, ಏನಾರಿ ಮಾತಾಡ್ತೀರಾ ಮಾವ ನೀವು? ಸುಮ್ಮನಿರಿ, ಅವ್ರು ಬರೋಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದಾರೆ ಅಲ್ವಾ? ಅವ್ರೇನು ಬೇರೆ ಮನೇಲಿ ಇದ್ದಾರಾ? ಅವ್ರ ಮಗ ಸೊಸೆಂತ ಇರುತ್ತಾನೆ. ಸುಮ್ಮನಿರಿ, ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ?
ಇರಲಿ ಇರಲಿ, ಇರ್ಸ್ಕೊಳ್ರವ, ಅದು ಎಷ್ಟು ದಿವ್ಸ್ಕೊಂಡು ಇರ್ಸ್ಕೊಂಡಿರು ನಾನು ನೋಡ್ತೀನಿ. ಈ ಬಡ್ಡಿ ದುರಂಕಾರ ಎಲ್ಲ ಅಳಿಬೇಕು. ಆ ಕೆಲಸ ನಾನು ಮಾಡಲಿಲ್ಲ ಅಂದರೆ ನನ್ನ ಹೆಸರು ಸುಬ್ನೇ ಅಲ್ಲ, ತಿಳ್ಕೊಬಿಡು.
ಅಯ್ಯೋ ಅಯ್ಯೋ, ನಿನ್ನ ಹೆಸರು ನಾನು ಯಾಕೆ ತಿಳ್ಕೊಳ್ಳೋನೆ? ನನ್ಗೆ ಗೊತ್ತಾ? ನಿನ್ನ ಹೆಸರು ಗೊತ್ತಿತ್ತಿಲ್ವಲ್ಲ, ಅದಕ್ಕೆ ಹದಿನಾರು ಸತಿ ಹೇಳ್ತಾ ಇದೀಯಾ. ಬೇಡ ಕಣಪ್ಪ, ನಿನ್ನ ಬಗ್ಗೆ ತಿಳ್ಕೊಳ್ಳೋದು ಬೇಡ ಅಂತ ಹಣೆ ಬರೋದು ಬೇಡ, ಆಯ್ತಾ? ಜಾಸ್ತಿ ಮಾತಾಡ್ಬೇಡ, ಹೋಗು ಬಾಯಿ ಮುಚ್ಕೊಂಡು.
ಹೊರಗೆ ಇಳ್ಸ್ ಕಿಳ್ಸನು ನಾನು ಪಾಡಗ್ ನಾನು ನೀವು ತಾನೇ ಎಲ್ಲೋ ಕಣ್ಣು ಮರೆಯಾಗಿ ತಿಕ್ಕ ಮುಚ್ಕೊಂಡಿರೋದ್ ಕಲಿಯಾಗು ನೀನು. ನಾನು ಸುದ್ದಿನೂ ಬೇಡ, ನನ್ನ ಆದೆಗೂ ಬರಬೇಡಿ ನೀವು ಯಾರುವೆ. ನಿಮ್ಮ ಸವಾಸಗಳು ಸಾಕು ನನಗೆ, ಸಾಕು ಸಾಕು ಹೋಗಿ. ನಿಮ್ಮಿಂದ ಸಿಕ್ಕಿರೋ ಕಿರೀಟಗಳ ಮುಡಿಕೊಳಕ್ ಜಾಗಿಲ್ಲ ನನಗೆ. ತಂಟಕ್ಕೆ ಯಾಕೆ ಬಂದಿರಿ? ನಮ್ಮ ಪಾಡಗ್ ನಾವು ಇವೇ ಅಲ್ಲ, ನಮ್ಮ ಪಾಡಗ್ ನಾವು ಇಲ್ವಾ? ನನ್ನ ಪಾಡಗ್ ನನ್ನ ಮಗನ ಮನೆ ನಮ್ಲಿ ಗಂಜಿ ಕುಡ್ಕೊಂಡು ಇವನಿ ತಾನೆ, ನನ್ನ ಪಾಡಿಗೆ ಇರಾಕ್ ಬಿಟ್ಬಿಡಿ. ನೀನ್ ಸಾವಾಸ ಬೇಡ ಇನ್ನು. ಓ
ಕೊಡ್ಲೆ ಕೊಡ್ಲೆ ಅಡ್ವಾನ್ಸ್ ದುಡ್ಡ. ಹೋಟ್ಲ್ ಅಂಗಡಿದು ಯಾಕಲೆ ಅಡ್ವಾನ್ಸ್ ದುಡ್ಡು ಇಸ್ಕೊಬಂದಿದ್ದಿ? ಯಾರನ್ನ ಹೇಳಿ ಕೇಳಿ ನೀನು ಹೋಟ್ಲು ಖಾಲಿ ಮಾಡಿದೆ ನೀನು? ನಿನ್ನಿಂದ ಹೇಗೋಗಿತ್ತಾ?
ಇಲ್ಲ ಬಂದ್ಬಿಡು, ನೀನು ಹೋಗಿ ಜೈಲಲ್ಲಿ ಕುಂತಿದ್ದಲ್ಲ, ಕೇಳಕ್ ಬರ್ಬೇಕಾಗಿತ್ತೇನೋ. ಒಳಗೆ ಗನದಾರಿ ಕೆಲಸ ಮಾಡಿ ಬಂದು ಕೂತಿದಿ, ಈಗ ಈ ತರ ಕಿತರ ಕನಪ್ಪ ಅಂತ ಕೇಳಕ್ ಬರ್ಬೇಕಾಗಿತ್ತ ನೀನ? ನಾಚಿಕೆ ನಿನ್ ಜನ್ಮಕ್ಕೆ ಹಿಂಗೆಲ್ಲ ಬೋಗ್ಲಕ್ಕೆ ನೀನು? ನಾನೇ ಕೇಳ ನಿನ್ನ, ನಾನ್ ಶುರು ಮಾಡಿದ ಹೋಟ್ಲು ಅಡ್ವಾನ್ಸ್ ನಾನ್ ಕೊಟ್ಟಿದ್ದು, ನಾನು ಇಸ್ಕಲ್ದ ನೀನು ಕೊಡ್ಬೇಕಾಗಿತ್ತ? ನೀನು ಕೊಡ್ಬೇಕಾಗಿತ್ತ ಹೇಳು. ನೋಡ್ ನಾನು ಎಂತ ತಪ್ಪು ಮಾಡ್ಬಿಟ್ಟೆ, ಗಣಂದರ್ ಕೇಳ್ಬೇಕಾಗಿತ್ತು. ಏನ್ ಬಂಡವಾಳ ಹಾಕಿ ಮಡಗಿದಲ್ ನೀನು, ನೀನ್ ಕೇಳ್ಬೇಕಾಗಿತ್ತು ಕಣಪ್ಪ. ನಾನು ಹಂಗ್ ಮಾಡ್ನಪ್ಪ ಹಿಂಗ್ ಮಾಡ್ನಪ್ಪ ಅಂತ ಕೇಳ್ಬೇಕಾಗಿತ್ತು ನಾನು. ಎಂತ ತಪ್ಪು ಮಾಡ್ಬಿಟ್ಟೆ ನೋಡ್ ನಾನು, ಬಾಳ ಗಣಂದಾರಿ ತಪ್ಪು ಮಾಡ್ಬಿಟ್ಟೆ ಕಣಪ್ಪ ನಾನು.
ಓ ಹಂಗಂದ್ರೆ ನಾನು ಚ ನಿನ್ನ ಎತ್ತು ಕೊಟ್ಟಿದ್ದೆ ಒಂದು ಸಾ ಲಕ್ಷ ದುಡ್ಡ ನಾನು ತೀರಿಸ್ದೆ ಅಲ್ವಂಗಾರೆ? ಏ ನಿಮ್ಮ ಅಪ್ಪನ ತಗೊಂಬಂದು ತೀರ್ಸಿದ?
ಧರ್ಮಕ್ಕೆ ತೀರ್ಸಿಯೇ ತಕೊಟ್ಟಿದ್ದಿಲ್ವಾ? ನಾನುವೇ ಆ ಬೆಳ್ಳು ಕಾಲ್ ಬೆಳ್ಳು ಕೈ ಬೆಳ್ಳು ಎಲ್ಲ ಕೊಳ್ ತಗೊಂಬಟ್ಟಿಗೆ ಪಾತ್ರೆ ಬೆಳಗ್ಗೆ ಹೋಟ್ಲಲ್ಲಿ ಎಂಜು ತಟ್ಟೆ ಎಂಜು ಲೋಟ ತೊಳೆದು ನಾನುವೇ ಸಂಪಾದನೆ ಮಾಡೀನಿ. ನೀನು ಒಬ್ನೆಲ್ಲ ಸಂಪಾದನೆ ಮಾಡಿರೋದು. ಜಾಸ್ತಿ ಮಾತಾಡಬೇಡ ನೀನು, ಬಾಯ ಮುಚ್ಕೊಂಡು ಹೋಗು. ಇಬ್ಬು ನನ್ನ ಪಾಡಗ್ ನಾನು ಬಿಟ್ಟು ಬಿಟ್ಟು ನೀನು ಹೊಂಟೋಗ್ಬಿಟ್ರೆ ಸರಿ. ನನ್ನ ಸುದ್ದಿಗೆ ಬಂದ್ರೆ ಮಾತ್ರ ಇನ್ನೊಂದ್ಸತಿ ಕಾಣಿಸ್ಬಿಡ್ತೀನಿ. ಜೈಲಿಗೆ ಒಂದ್ಸತಿ ಹೋಗಿ ನೋಡ್ಕೊ ಬಂದಿದ್ದಿ, ಇನ್ನೊಂದ್ಸತಿ ಹೋಗ್ಬೇಕಾಯ್ತದ ನೀನು. ನಾನು ಸುದ್ದಿಗಿದ್ದಿಗೆ ಬಂದ್ಬಿಟ್ರೆ ನೀನು ಗೊತ್ತಾ ಹೆಂಗಿರ್ಬೇಕು ಹಂಗಿರೋಗ್ ಹೋಗಿ ನೀನು. ಓಹೋ, ಈ ವಯಸ್ಸಲ್ಲಿ ಬೇಕಾಗಿತ್ತು ಇವನ್ಗೆ, ಫೋನಲ್ಲಿ ಮಾತಾಡ್ಬೇಕಾಗಿತ್ತು. ಫೋನಲ್ಲಿ ನಾಚಿಕೆ ಮಾನ ಮರೋದಿಲ್ ಬೇವರ್ಸಿ ಹೆಂಗೆ. ಹೋಗು ಬಾಯಿ ಮುಚ್ಕೊಂಡು, ನಾ ಸುದ್ದಿಗಿದ್ದಿ ಬಂದ್ಬಿಟ್ರೆ ಸರಿ ಕೆಲಸ ಮಾಡ್ಬಿಡ್ತೀನಿ ನಿನ್ಗೆ. ನಮ್ಮ ಅಪ್ಪನಟೆ ಸುದ್ದಿ ಮಾತಾಡ್ತಾನೆ, ನಮ್ಮ ಅಪ್ಪನಟೆ ಸುದ್ದಿ ಏನ್ ಎಷ್ಟು ದಿವಸ ಕರ್ದಿ ಏನ್ ಬಾವಣಿಸಿದ ಇವನು ಇಸ್ಕೊಂಡು ನೆಕ್ತಾನ ನೀನು. ಅವ್ರ್ಯಾಕೆ ನಮ್ಮ ಅಪ್ಪನಟೆ ತೀಟ್ ಬಂದಿದ ಕಟ್ಟಕ್ಕೆ? ಎತ್ತಿಸ್ಕೊಂಡು ನೀನ್ ಕಟ್ಟೇಬೇಕು, ಇನ್ನು ಅವ್ರ್ಯಾಕೆ ಕಟ್ಟಾರು?
ಏ ಇರಲಿ ಇರಲಿ, ಆ ಬಡ್ಡೆಕ್ಳಿಗೆಲ್ಲವ ಮಾಡಿ ಎಲ್ಲರಿಗೂ ಮುಟ್ಟಿ ಅವ್ರ ಯೋಗ್ಯತೆ ಎಲ್ಲ ನೋಡ್ಕೊಂಡು ಸಾಕಾಗದೆ ಇರಲಿ ಬಿಡು. ಇಷ್ಟು ಮಾತಾಡ್ತಾ ಇದೆಯಲ್ವಾ, ಮಾತಾಡು ಮಾತಾಡು. ಸರಿ ಕಣವ ರಶ್ಮಿ, ಇನ್ನು ಇವಳಿಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ. ನಾಳೆ ದಿವಸಕ್ಕೆ ಹಂಗಾಯ್ತಲ್ಲ ಹಿಂಗಾಯ್ತಲ್ಲ ಅಂತ ಏನು ಕೇಳಂಗಿಲ್ಲ ನೀವು. ಹೇಳ್ಬಿಡ್ತೀನಿ ಅವ್ನಿಗೂ ಹೇಳ್ಬಿಡು ಮಾದೇವನ್ಗೆ. ಅದೇನದು ನಮ್ಮ ಅವ್ವಂದ ಸಮಸ್ಯೆ ತೀರ್ಸಕ್ಕೆ ಹೇಳು. ಅದೇಕಂಗೆ ಜಂಟಿ ಖಾತೆ ಮಾಡಿಸ್ಕೊಬಿಟ್ಟು ಅಮ್ಮ ಬಡ್ಡಿ ತಕಂತು ತಿನ್ನೋದು ಬೇಡವಾ?
ಮಾವ ನೀವುಂಟು, ನಿಮ್ಮ ಮಗ ಉಂಟು, ನಾನೇ ಆ ವಿಷಯಕ್ಕೆಲ್ಲ ತಲೆ ಹಾಕ್ಲಿ? ಅದಕ್ಕೂ ನನಗೂ ಸಂಬಂಧ ಇಲ್ಲ.
ಸರಿ ಬಿಡವ, ಆಯಿತು. ನಾನು ಫೋನಲ್ಲಿ ಮಾತಾಡ್ಕೊತೀನಿ ಅನ್ಕುಟೆ, ಹೋಯ್ತೀನಿ ನಾನು.
ಇರಿ ಮಾವ, ಊಟ ಮಾಡ್ಕೊಂಡು ಹೋಗಿರಿ.
ಅವಳೆಲ್ಲವ ದೈತಿನಾಗ ತಿನ್ನವಳು, ಹಾಕೊಡವಳಿಗೆ ತಿನ್ಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.